ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ ನ್ಯೂಸ್ 18ನ ಪಂಚಾಯಿತಿ. ಅದ್ಯಾಕೋ ಕಮಲ ನಿವಾಸದ ಕತೆ ಸೀರಿಯಲ್ ರೀತಿಯಲ್ಲಿ ಬೆಳೀತಾ ಇದೆ. ಮನೆಯೊಳಗೆ ಕೂತು ಬಗೆಹರಿಸಬಹುದಾಗಿದ್ದಂತಹ ಸಮಸ್ಯೆಗಳನ್ನ ಬೀದಿಗೆ ತಂದಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಕೆಲವರು ಬೀದಿಯಲ್ಲೇ ನಿಂತು ಸಮಸ್ಯೆಗಳಿಗೆ ಪರಿಹಾರ ಹುಡುಕೋದಿಕ್ಕಾಗಿ ಜಗ್ಗಾಡ್ತಾ ಇದ್ದಾರೆ. ಇದರಿಂದಾಗಿ ಈಗ ಬೈದಾಟ ನೀರಾನೀರವಾಗಿ ಸಾಗುವುದಕ್ಕೆ ಶುರುವಾಗಿದೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಕಮಲದ ಕೆಸರೆರೆಚಾಟ. ಮಾತಿಗೆ ಮಾತು, ಪ್ರಶ್ನೆಗೆ ಪ್ರಶ್ನೆ, ಸವಾಲಿಗೆ ಪ್ರತಿ ಸವಾಲು, ಇವೆಲ್ಲ ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಆದರೆ ಸ್ವಪಕ್ಷೀಯರ ನಡುವೆಯೇ ಬಹಿರಂಗ ಗುದ್ದಾಟ ಶುರುವಾದಾಗ ಅದಕ್ಕೆ ಲಂಗ್ ಲಗಾಮ್ ಇರೋದೇ ಇಲ್ಲ. ಸದ್ಯ ಬಿಜೆಪಿಯವರು ಪ್ರತಿಪಕ್ಷದಲ್ಲಿದ್ದಾರೋ ಅಥವಾ ತಮ್ಮೊಳಗೆ ಪಕ್ಷ ಪ್ರತಿಪಕ್ಷದ ರೋಲನ್ನು ನಿಭಾಯಿಸ್ತಾ ಇದ್ದಾರೋ ಗೊತ್ತಿಲ್ಲ. ಒಂದ್ ಕಡೆ ಯತ್ನಾಳ್ರು ಅರವಿಂದ ಲಿಂಬಾವಳಿ ಮಾರ್ಗದರ್ಶನದಲ್ಲಿ ಜನಜಾಗೃತಿ ಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ವಕ್ಫ್ ಆಸ್ತಿ ಕಬಳಿಕೆ ಅನ್ನುವಂತಹ ವಿಷಯವನ್ನು ಮುಂದಿಟ್ಟು ಅವರ ಯಾತ್ರೆ ಶುರುವಾಗಿದೆ. ಕರ್ನಾಟಕದ ಕಿರೀಟ ಬೀದರ್ನಿಂದ ಶುರುವಾಗಿರುವಂತಹ ಈ ಯಾತ್ರೆ ಚಾಮರಾಜನಗರದವರೆಗೆ ತಲುಪುವುದರೊಳಗೆ ಸರ್ಕಾರ ವಕ್ಫ್ ಆಸ್ತಿ ವಿಚಾರದಲ್ಲಿ ಏನಾದರೂ ಕಠಿಣ ನಿರ್ಧಾರಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ನಿಜಕ್ಕೂ ಸರ್ಕಾರ ಆಲ್ರೆಡಿ ಅನೌನ್ಸ್ ಮಾಡಿದೆ, ನೋಟಿಸ್ಗಳನ್ನು ಕೊಟ್ಟಿರೋದನ್ನು ವಾಪಸ್ ಪಡ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ರೈತರ ಆಸ್ತಿಗಳಲ್ಲಿ ವಕ್ಫ್ ಅಂತೇಳಿ ನಮೂದು ಮಾಡಲ್ಲ ಅಂತೆಲ್ಲ ಸರ್ಕಾರ ಸ್ಪಷ್ಟನೆಯನ್ನು ಕೊಟ್ಟಿದೆ. ಆದರೂ ಬಿಜೆಪಿಯವರು ಸಮಾಧಾನ ಆಗಿಲ್ಲ. ಬಿಜೆಪಿಯವರು ಈ ಹೋರಾಟವನ್ನು ಮಾಡ್ತಿದ್ದಾರೆ. ಯತ್ನಾಳ್ರ ನೇತೃತ್ವದ ಬಿಜೆಪಿಯವರು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ನಿಜಕ್ಕೂ ಇವರ ಯಾತ್ರೆಯಿಂದ ಸರ್ಕಾರ ಹೊಸದಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಕಮಲ ಪಕ್ಷ ಈಗಿರುವಂತಹ ಸ್ಥಿತಿಯಲ್ಲಂತೂ ಮುಂದೆ ಇರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಮಾತ್ರ ಖಾತ್ರಿ ಆಗ್ತಾ ಇದೆ. ಯತ್ನಾಳ್ ವಿರುದ್ಧ ವಿಜಯೇಂದ್ರ ಆಪ್ತರ ತಂಡ ಈಗ ಓಪನ್ ವಾರ್ ಶುರು ಮಾಡಿದೆ. ಹೀಗಾಗಿ ಕಮಲದ ಸುತ್ತಲೇ ಕೆಸರೆರಚಾಟ ಜೋರಾಗಿ ಸಾಗಿದೆ. ಯಾತ್ರೆಗಳನ್ನು ಮಾಡುವುದರಲ್ಲಿ ಬಹಳ ಯಶಸ್ವಿಯಾಗಿರುವಂತಹ ಬಿಜೆಪಿಯಲ್ಲಿ ಈಗ ತಮ್ಮ ತಮ್ಮೊಳಗೆ ಪೈಪೋಟಿಯ ಯಾತ್ರೆ ಶುರುವಾಗುವಂತಹ ಲಕ್ಷಣ ಕಾಣ್ತಾ ಇದೆ. ಅದರ ಬಗ್ಗೆ ಡೀಟೇಲ್ ಆಗಿರುವಂತಹ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ. ಇಷ್ಟೆಲ್ಲ ನಡೀತಿದ್ರು ಬಿಜೆಪಿ ಹೈಕಮಾಂಡ್ ಯಾಕೆ ಇನ್ನೂ ಸೈಲೆಂಟ್ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ ಇವತ್ತಿನ ಪಂಚಾಯಿತಿಯಲ್ಲಿ. ಇನ್ನು ಪಂಚಾಯಿತಿ ಎರಡನೇ ಸುದ್ದಿ, ಕಳಪೆಗಳಿಗೆ ಗೇಟ್ ಪಾಸ್.
ಸಾಮಾನ್ಯವಾಗಿ ಯಾವುದೇ ಸಚಿವ ಕೂಡ ತನ್ನನ್ನು ತಾನು ಕಳಪೆ ಅಂತ ಹೇಳೋದಿಲ್ಲ. ಸಚಿವ ಸ್ಥಾನ ಅನ್ನೋದು ಒಂದು ಮಹತ್ವದ ಸ್ಥಾನ, ಪ್ರತಿಷ್ಠೆಯ ಸ್ಥಾನ. ಪ್ರತಿಷ್ಠೆಯ ಸ್ಥಾನದಲ್ಲಿದ್ದಾಗ ಎಲ್ಲರೂ ಕೂಡ ಆಲ್ is well, ಎಲ್ಲವೂ ಕೂಡ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ವಾಸ್ತವ ಹಾಗಿರೋದಿಲ್ಲ. ಅನೇಕರು ಅಪ್ ಟು the mark ಕೆಲಸವನ್ನು ಮಾಡ್ತಾ ಇರಲ್ಲ. ಇದು ವಾಸ್ತವ, ಎಲ್ಲ ಸರ್ಕಾರಗಳಲ್ಲಿ ಇರುತ್ತೆ. ಈ ಸರ್ಕಾರವೂ ಕೂಡ ಇದಕ್ಕೆ ಹೊಸದಾಗಿ ಸೇರ್ಪಡೆ ಏನೂ ಅಲ್ಲ. ಈ ಸರ್ಕಾರದಲ್ಲೂ ಕೂಡ ಅಂಥದ್ದೊಂದು ಪರಿಸ್ಥಿತಿ ಇದ್ದಂಗೆ ಕಾಣ್ತಾ ಇದೆ. CM ಸಿದ್ದರಾಮಯ್ಯನವರು ನಾಳೆ ದೆಹಲಿಗೆ ಹೋಗೋದಕ್ಕೆ ಮತ್ತು DCM ಈಗಾಗಲೇ ದೆಹಲಿಯಲ್ಲಿ ಇರೋದಕ್ಕೂ ರಾಜ್ಯದಲ್ಲಿ ಮಂತ್ರಿಗಳ ಕುರ್ಚಿ ಅಲುಗಾಡೋದಕ್ಕೆ ಶುರುವಾಗಿರೋದಕ್ಕೂ ಒಂದಕ್ಕೊಂದು ಹತ್ತಿರದ ಸಂಬಂಧ ಇದ್ದಂತೆ ಕಾಣ್ತಾ ಇದೆ. ಸಿದ್ದರಾಮಯ್ಯನವರು ಒಂದೆಡೆ ದೇವೇಗೌಡರ ಕೋಟೆಯಲ್ಲಿ ಬಲ ಪ್ರದರ್ಶನಕ್ಕೆ ವೇದಿಕೆಯನ್ನು ತಯಾರು ಮಾಡ್ತಾ ಇರುವಾಗಲೇ ಮತ್ತೊಂದೆಡೆ ದೆಹಲಿಗೆ ಹಾರೋದಕ್ಕೂ ಮೊದಲನೇ CM ದೆಹಲಿಗೆ ಹಾರೋದಕ್ಕೂ ಮೊದಲೇ DCM DK Shivakumar ಕೆಲವು ಮಂತ್ರಿಗಳಿಗೆ ಗೇಟ್ ಪಾಸ್ ಕೊಡೋದರ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಇದು ಕೇವಲ ಮಂತ್ರಿಗಳ ಲೆವೆಲ್ನಲ್ಲಿ ಮಾತ್ರ ನಡೆಯೋದ್ರಿಂದ ಇಲ್ಲಿ ಕಳಪೆ ಸಾಧನೆಯೇ ಮಾನದಂಡ ಅಂತ ಹೇಳಲಾಗ್ತಾ ಇದೆ. ಅಂದರೆ ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ಇಲ್ಲ, ಹೊಸ ಸರ್ಕಾರ ರಚನೆ ಅಲ್ಲ ಇದು. ಇದು ಇರೋ ಸರ್ಕಾರದಲ್ಲಿರುವಂಥ ಮಂತ್ರಿಮಂಡಲದ ರೀಶಫಲ್, ಮಂತ್ರಿಮಂಡಲಕ್ಕೆ ಸರ್ಜರಿ ಮಾಡುವಂಥ ಪ್ರಕ್ರಿಯೆ. ಅದ್ರ ಬಗ್ಗೆಯೂ ಕೂಡ ಇವತ್ತಿನ ಪಂಚಾಯತಿಯಲ್ಲಿ ನಿಮಗೆ ವಿವರಿಸ್ತೀನಿ. ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ಬೋದು, ಯಾಕಂದರೆ ಯಾರೆಲ್ಲ ಔಟ್ ಆಗಬಹುದು, ಯಾರ ಹೆಸರು ಇಲ್ಲಿ ಸಂಭಾವ್ಯರ ಪಟ್ಟಿಯಲ್ಲಿ ಓಡ್ತಾ ಇದೆ ಅನ್ನುವಂಥರ ಬಗ್ಗೆ ಕೂಡ ನಿಮಗೆ ವಿವರಣೆಯನ್ನು ನೀಡ್ತೀನಿ ಇವತ್ತಿನ ಪಂಚಾಯತಿಯಲ್ಲಿ. ಈಗ ಮೊದಲ ಸುದ್ದಿ ಕಡೆಗೆ ಹೋಗೋಣ. ಕಮಲದಲ್ಲಿ ಕೆಸರೆರಚಾಟ ಯಾವ ಲೆವೆಲ್ಗೆ ಸರಿ ನಡೀತಾ ಇದೆ ಅಂತ ಹೇಳಿದರೆ, ಬಹುಶಃ ಪಕ್ಷದ ನಾಯಕರು, ರಾಜ್ಯ ನಾಯಕರು ಬಹಳ ಸೀರಿಯಸ್ ಆಗಿ ಈ ವಿಚಾರವನ್ನು ಹ್ಯಾಂಡಲ್ ಮಾಡೋದಕ್ಕೆ ಅವಕಾಶಗಳು ಇದ್ದಿತ್ತೋ ಏನೋ ಗೊತ್ತಿಲ್ಲ. ಆದರೆ ಅವ್ರು ಹ್ಯಾಂಡಲ್ ಮಾಡ್ತಿರುವ ಈಗಿನ ರೀತಿ ಮಾತ್ರ ಇದು ಕೆಸರೆರಚಾಟದ ಮತ್ತೊಂದು ಲೆವೆಲ್ಗೆ ಹೋಗ್ತಾ ಇರುವಂಥ ಸ್ಪಷ್ಟ ರೂಪ ಕಣ್ಣು ಮುಂದೆ ಕಾಣ್ತಾ ಇದೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಈ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗನ ಮ್ಯಾಗಿನ ವ್ಯಾಮೋಹ ಬಿಡಬೇಕಂತೇಳಿ ನಾನು ಕೇಂದ್ರ ಹೈಕಮಾಂಡಕ್ಕೆ ವಿನಂತಿ ಮಾಡ್ಕೊತೀನಿ.
ಬಿಜೆಪಿನಲ್ಲಿ ಕೆಲವರು ಒಡಕುಂಟು ಮಾಡಿರುವಂಥದ್ದು ನಿಜ, ನೀವು ಹೇಳಿದಂತೆನೆ.
ಎಲ್ಲ ಬಾಗಲ ಬಂದ್ ಮಾಡಿ ಒಂದೇ ಬಾಗಲ ಇರ್ತೈತೆ ಅಂತ ಹೇಳಿ ಎಲ್ಲಾ ಬಾಗಿಲುಗಳು ಬಂದಾಗಿದ್ದು ನಮಗೂ ದುಃಖ ಇದೆ.
ಡಿಸೆಂಬರ್ ಆದ್ಮೇಲೆ ಐದಾರು ಬಾಗಿಲುಗಳು ಏನಿದೆ ಅದು ಒಂದೇ ಬಾಗಿಲಾಗ್ತದೆ, ಬೇರೆ ಬಾಗಿಲು ಮುಚ್ಚತಕ್ಕಂಥ ಕೆಲಸ ಆಗುತ್ತೆ.
ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೋ ಒಂದು ಕಡೆಗೆ ಒಳ ಒಪ್ಪಂದ ಆಗಿದೆ ಅನ್ನೋಂಥ ಒಂದು ಅನುಮಾನ ಕೂಡ ಬರ್ತಾ ಇದೆ.
ಹಿಂದೂ ಹುಲಿ ಅಂತ ಬಿಂಬಿಸಿ ಅಂತಾರಲ್ಲ, ಯಾಕೆ ಸೋತ್ರು, ಇದಕ್ಕೆ ಉತ್ತರ ಕೊಡಬೇಕು.
ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ.
ಮನೆಯೊಂದು ಮೂರು ಬಾಗಿಲು, ಕವಲೊಡೆದ ಕಮಲ, ಕವಲು ದಾರಿಯಲ್ಲಿ ಸಾಗಿದ ಕೇಸರಿ ಟೀಮ್, ಹೀಗೆ ಏನೆಲ್ಲ ಹೇಳಬಹುದು ಎಲ್ಲವೂ ಇದೀಗ ಶಿಸ್ತಿನ ಪಕ್ಷ ಬಿಜೆಪಿಗೆ ಅನ್ವರ್ಥವಾಗ್ತಿವೆ. ಬೈ ಎಲೆಕ್ಷನ್ ಸೋತ ಮೇಲಂತೂ ಭಿನ್ನ ಧನಿ ಭಿನ್ನ ರಾಗಗಳು ತಾರಕಕ್ಕೇರಿವೆ. ವಕ್ಫ್ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಮರ ಸಾರಿರುವ ಬಿಜೆಪಿ ಎರಡು ಬಣಗಳಾಗಿ ಹೋರಾಟಕ್ಕಿಳಿದಿದೆ. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಟೀಮಿಗಿಂತಲೂ ಹೆಚ್ಚಾಗಿ ರೆಬಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ಸದ್ದು ಮಾಡ್ತಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಕಳೆದ 3 ದಿನಗಳಿಂದ ಯಾತ್ರೆ ಮಾಡ್ತಿದೆ.
ಬೀದರ್ನಿಂದ ಶುರುವಾದ ಯಾತ್ರೆ ಕಲಬುರಗಿ, ಯಾದಗಿರಿ, ರಾಯಚೂರು ಮೂಲಕ ಸಾಗುತ್ತಿದೆ. ರಾಯಚೂರಿನ ಕಲ್ಯಾಣ ಮಂಟಪವೊಂದರಲ್ಲಿ ರೈತರೊಂದಿಗೆ ಸಮಾಲೋಚನೆ ಮಾಡಿ ಸರಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮೊನ್ನೆ ಲೋಕಸಭಾ ಇಲೆಕ್ಷನ್ದಾಗ ಹೀನಾಯವಾಗಿ ನಮ್ಮ ಪಕ್ಷ ಎಲ್ಲಿ ಸೋತಿದೆ ಅಲ್ಲಿ ಸಂಘಟನೆ ಮಾಡ್ಲಕ್ ಬಂದಿದ್ದೀವಿ ಹೊರತು ನಮ್ದೇನು ಸ್ವಾರ್ಥ ಇಲ್ಲ. ಏನ್ ಸ್ವಾರ್ಥ ಐತ್ರಿ? ನಾ ಏನ್ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ರಾಯಚೂರ್ಕ? ಲೀಡರ್ ಮಾಡೋರು ಜನ ಅದ.
ಇದು ವಕ್ಫ್ ಮಂಡಳಿ ಮಾಡ್ತಾ ಇರತಕ್ಕಂಥ ಲ್ಯಾಂಡ್ ಜಿಹಾದಿಗಳು. ಇದನ್ನ ಅರ್ಥ ಮಾಡ್ಕೊಂಡು ನಾವು ಎಲ್ಲರೂ ನಾವು ಯಾಕೆ ಬಂದಿದ್ದೀವಿ? ಇದ್ರ ಬಗ್ಗೆ ಎಚ್ಚರಿಕೆ ಬಂದಿರೋದು.
ಇನ್ನು ರೈತರ ಜಮೀನುಗಳನ್ನು ವಕ್ಫ್ ಹೆಸರಿಗೆ ನಮೂದು ಮಾಡುತ್ತಿರುವುದನ್ನ ಖಂಡಿಸಿ ರಾಯಚೂರಿನಲ್ಲಿ ಪಾದಯಾತ್ರೆ ಮಾಡಿದ ನಾಯಕರು ಯಾವುದೇ ಕಾರಣಕ್ಕೂ ರೈತರಿಗೆ ನೋಟಿಸ್ ನೀಡದಂತೆ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ರು.
ರೈತರ ವಿರುದ್ಧದ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯನ್ನು ರದ್ದುಪಡಿಸಬೇಕು, ಕೇಂದ್ರ ಸರ್ಕಾರಕ್ಕೆ ಒತ್ತಾಯಪೂರ್ವಕ ಮನವಿ ಮಾಡಲು ಎಲ್ಲ ಮುಖಂಡರು, ಹಲವಾರು ಮುಖ, ಕುಮಾರ್ ಬಂಗಾರಪ್ಪರೆಲ್ಲ ಸೇರಿಕೊಂಡು ಇವತ್ತು ಅವರ ಪರವಾಗಿ ನಾವು ಜಿಲ್ಲಾಧಿಕಾರಿಗಳ ಅವರಿಗೆ ನಮ್ಮ ಈ ಪತ್ರವನ್ನು, ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ಹೀಗೆ ರೆಬೆಲ್ ಟೀಮ್ನ ಅಬ್ಬರದ ಯಾತ್ರೆ ಸಾಗಿದೆ. ಆದರೆ ಹೇಗಾದರೂ ಮಾಡಿ ಈ ರೆಬೆಲ್ಗಳ ಯಾತ್ರೆಯನ್ನ ನಿಲ್ಲಿಸಬೇಕು ಎಂದು ಪ್ಲಾನ್ ಮಾಡುತ್ತಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಪ್ತರು ಇಂದು ಪ್ರತ್ಯೇಕ ಸಭೆ ಸೇರಿದ್ರು. ಬೆಂಗಳೂರಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಸಭೆ ಸೇರಿದ್ದ ನಾಯಕರು ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ಮಾಡುವ ಮೂಲಕ ವಿಜಯೇಂದ್ರ ಪರವಾಗಿ ಬಲ ಪ್ರದರ್ಶನಕ್ಕೆ ಸಜ್ಜಾಗ್ತಿದ್ದಾರೆ. ರೆಬಲ್ಸ್ಗಳಿಗೆ ಪ್ರತಿಯಾಗಿ ವಿಜಯೇಂದ್ರ ಆಪ್ತರ ಪ್ರತ್ಯೇಕ ಪ್ರವಾಸ ಫಿಕ್ಸ್ ಆಗಿದೆ. ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಪ್ಲಾನ್ ಮಾಡಲಾಗಿದೆ. ಅಧಿಕೃತವಾಗಿ ಬಿಜೆಪಿಯಿಂದ ಶುಕ್ರವಾರದಿಂದ ವಕ್ಫ್ ಹೋರಾಟ ಶುರುವಾಗಲಿದೆ. ಶುಕ್ರವಾರ ಕೋಲಾರದ ಕುರುಡುಮಲೆ ದೇವಸ್ಥಾನದಲ್ಲಿ ಪೂಜೆ, ಬಳಿಕ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲೂ ಪೂಜೆ ಮಾಡಿ ಜನಜಾಗೃತಿ ಮಾಡಲಾಗುತ್ತೆ. ಅದೆಲ್ಲವೂ ಆದ ಬಳಿಕ ಬಿಜೆಪಿ ಬ್ಯಾನರ್ನಡಿ ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ಮಾಡುವ ಮೂಲಕ ರೆಬಲ್ಸ್ ಟೀಮ್ಗೆ ವಿಜಯೇಂದ್ರ ಬಲ ತೋರಿಸುವ ಪ್ಲಾನ್ ಮಾಡಲಾಗಿದೆ.
ಪಕ್ಷದ ಬಲವರ್ಧನೆಗೆ ದೇವಿ ದೇವಾನು ದೇವತೆಗಳ ಆಶೀರ್ವಾದವನ್ನು ಪಡೆದು ಪಕ್ಷಕ್ಕೆ ಒಳ್ಳೇದಾಗಬೇಕು, ಸಂಘಟನೆ ಒಳ್ಳೇದಾಗಬೇಕು ಮತ್ತು ವಿಜಯೇಂದ್ರ ಅವರ ರಾಜ್ಯದ ಅಧ್ಯಕ್ಷರು ಅವ್ರ ಕೈ ಬಲಪಡಿಸಬೇಕು. ವಿಜಯೇಂದ್ರನ ಪ್ರಶ್ನೆ ಮಾಡ್ತಾರೆ, ಇದು ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ಉಳಿದಂಥ ನಾಯಕರಿಗೆ ಪ್ರಶ್ನೆ ಮಾಡಿದಂಗೆ. ಅವರಿಗೆ ವಿಜಯೇಂದ್ರ ಬೈಯೋದು ಒಂದೇ, ಬಿಜೆಪಿಗೆ ಬೈಯೋದು ಒಂದೇ ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಬೈಯೋದೊಂದೇ. ಮೊನ್ನೆ 3 ಉಪಚುನಾವಣೆಗಳ ಸೋಲಿಗೆ ಅವರ ಹರುಕು ಬಾಯಿ, ಅವರ ಹೊಲಸು ನಾಯಿ ಕಾರಣ ಆಯ್ತು ಸೋಲಿಗೆ. ಅವರು ಸಿಗ್ಗಾವನ ಹೌದಣ್ಣ, ಅವ್ರು ಬಂದೋದ್ರು, ಅವರಿಂದ ಯಾಕೆ ಗೆಲ್ಬಾರ್ದಾಗಿತ್ತಂದ್ರೆ ಭಾರಿ ಹಿಂದೂ ಹುಲಿ ಹಿಂದೂ ಹುಲಿ ಅಂತ ಬಿಂಬಿಸಿ ಅಂತಾರಲ್ಲ, ಯಾಕೆ ಸೋತ್ರು? ಇದಕ್ಕೆ ಉತ್ತರ ಕೊಡಬೇಕು.
ಯತ್ನಾಳ್ ಟೀಮ್ಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದೆಯಾ? ವಿಜಯೇಂದ್ರ ಟೀಮ್ ಆರೋಪ ಸುಳ್ಳ ನಿಜವಾ?
ಯತ್ನಾಳ್ ಹೋರಾಟದ ವಿರುದ್ಧ ಸಿಡಿದೆದ್ದ ವಿಜಯೇಂದ್ರ ಆಪ್ತರು ಯತ್ನಾಳ್ ಹೋರಾಟಕ್ಕೆ ಅನುಮತಿ ಕೊಟ್ಟವರು ಯಾರು ಎಂದು ಪ್ರಶ್ನೆ ಮಾಡಿದ್ದಾರೆ. ಯತ್ನಾಳ್ ಟೀಮ್ ಕಾಂಗ್ರೆಸ್ನೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದೆ. ಕಾಂಗ್ರೆಸ್ನ ಕುಮ್ಮಕ್ಕಿನಿಂದಲೇ ಯತ್ನಾಳ್ ಟೀಮ್ ಹೋರಾಟ ಮಾಡ್ತಿದೆ. ಯತ್ನಾಳ್ ಟೀಮ್ಗೆ ಕಾಂಗ್ರೆಸ್ಗಿಂತಲೂ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಟಾರ್ಗೆಟ್ ಎಂಬ ಆರೋಪ ಮಾಡಿದೆ. ವಿಜಯೇಂದ್ರ ಟೀಮ್ನ ಎಲ್ಲದಕ್ಕೂ ಟಕ್ಕರ್ ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್.
ಬೀದರಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಾವು ವಕ್ಫ್ ವಿರುದ್ಧ ಅಭಿಯಾನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರ ಅನುಮತಿ ಮೇಲೆಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ.
ನೋಡ್ರಿ, ಈ ಹೋರಾಟಕ್ಕೆ ಶೋಭಾ ಕರಂದ್ಲಾಜೆ 4 ದಿವಸ ನಮ್ಮ ಜೊತೆಗೆ ಧರಣಿ ಕೂತಾರೆ. ಕೇಂದ್ರ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಬಂದು ಹೋಗ್ಯಾರ ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಿಜಾಪುರಕ್ಕೆ ಬಂದಾರೆ. ಮತ್ತೇನು ಬೆಂಬಲ ರೀ? ಏನೋ ಸರ್ಟಿಫಿಕೇಟ್ ತೊಗೊಂಡು ಬರ್ಬೇಕನಲ್ಲಿ?
ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೋ ಒಂದು ಕಡೆಗೆ ಒಳ ಒಪ್ಪಂದ ಆಗಿದೆ ಅನ್ನೋಂಥ ಒಂದು ಅನುಮಾನ ಕೂಡ ಬರ್ತಾ ಇದೆ. ಅವ್ರಿಗೆ ಪಕ್ಷದ ಬಗ್ಗೆ ಕಾಳಜಿಗಿಂತಲೂ ಅವರು ಕಾಂಗ್ರೆಸ್ಸಿಗೆ ಒಲವನ್ನು ತೋರಿಸಿ ಕಾಂಗ್ರೆಸ್ಸಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಿಕ್ಕೆ ಪಕ್ಷದ ಅಧ್ಯಕ್ಷರನ್ನ ಇವತ್ತು ಹೊಣೆಗಾರನಾಗಿ ಮತ್ತು ಅವರ ವಿರುದ್ಧ ಟೀಕೆಗಳನ್ನು ಮಾಡುವಂಥ ಕೆಲಸ ಪ್ರಾರಂಭ ಮಾಡಿದ್ದಾರೆ.
ಇವ್ರು ಯಾರು ಅದಲ್ಲ, ಇವರು ಪ್ರವಾಸ ಮಾಡೋದು ಬಿಜೆಪಿ ವಿರುದ್ಧ. ಸಿದ್ದರಾಮಯ್ಯನವರ ಮೋರ್ಚಾ ಅಂದರೆ ಅವರ ಅಡಿಯಾಳಾಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಇವ್ರಿಗೇನು ಲಾಭ, ಏನು ಕೆಲಸ ಮಾಡ್ಕೆ ಅವನ್ನೆಲ್ಲ ಮಾಡ್ಕೊಂಡು.
ನಾವು ರಾಜ್ಯ ಕಾಂಗ್ರೆಸ್ ಜೋಡ ಒಂದೇ ಒಂದು ಸಿದ್ದರಾಮಯ್ಯನವ್ರ ಬಲ್ಲಿ, DK Shivakumar ಬಲ್ಲಿ ಹೋಗಿ ಒಂದೇ ನನ್ನ ಪತ್ರದ ಮ್ಯಾಗ ಏನಾರೇ ನನ್ನ ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾರು ರಾತ್ರಿ ಹೋಗಿ ಬುಕ್ಕೆ ಕೊಟ್ಟಾರ, ಯಾರು ರಾತ್ರಿ ಅಡ್ಡಾಡ್ತಾರ, ಯಾರು ಹಲಿಕಿಸಿತಾರ, ಯಾರು ವಿಧಾನಸಭೆಯಲ್ಲೇ ನಾವು ಹೋರಾಟ ಮಾಡಕ್ ಹೋಗಿ DK Shivakumar ಕಡೆ ಸಹಿ ತಗೋತಾರಲ್ಲ, ಅವ್ರ ನಾಲಾಯಕರು, ನಾಚಿಕೆಗೇಡಿಗಳು, ಯತ್ನಾಳ್ ಅಲ್ಲ.
ಹೀಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಬೇಕಿದ್ದ ಕಮಲ ನಾಯಕರು ಈಗ ಪರಸ್ಪರರ ವಿರುದ್ಧವೇ ಕೆಸರೆರಚಾಟದಲ್ಲಿ ಬ್ಯುಸಿಯಾಗಿದ್ದಾರೆ. ವಕ್ಫ್ ಆಸ್ತಿ ವಿಚಾರದಲ್ಲಿ ಸಂಘಟಿತವಾಗಬೇಕಿದ್ದ ಬಿಜೆಪಿಯೇ ಈಗ ಒಡಕಿನ ಮನೆಯಾಗಿ ಪರಿವರ್ತನೆಗೊಂಡಿದೆ. ಇದನ್ನು ತಡೆಯಬೇಕಿದ್ದ ಹೈಕಮಾಂಡ್ನ ವರಿಷ್ಠರು ಕೂಡ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಇದು ಈಗ ರಾಜಕೀಯ ವಲಯದಲ್ಲೂ ಚರ್ಚೆಗೆ ಗ್ರಾಸವಾಗಿದ್ದು ಯತ್ನಾಳ್ ತಂಡಕ್ಕೆ ಹೆಚ್ಚಿನ ಬಲ ಬಂದಂತಾಗಿದೆ. ವಕ್ಫ್ ಆಸ್ತಿ ಕಬಳಿಕೆ ವಿರುದ್ಧ ಯತ್ನಾಳ್ ಯಾತ್ರೆಗೆ ಇದುವರೆಗೆ ಹೈಕಮಾಂಡ್ ಬ್ರೇಕ್ ಹಾಕಿಲ್ಲ. ಇದಕ್ಕೆ ರಾಜ್ಯ ಬಿಜೆಪಿ ವಕ್ಫ್ ಹೋರಾಟದಲ್ಲಿ ವಿಫಲವಾಗಿದ್ದೇ ಕಾರಣ ಎನ್ನಲಾಗುತ್ತಿದೆ. ಅಲ್ಲದೆ ವಿಜಯೇಂದ್ರ ನೇತೃತ್ವದಲ್ಲಿ ಇದುವರೆಗೆ ಜನಾಭಿಪ್ರಾಯ ಮೂಡಿಸುವ ಹೋರಾಟ ರೂಪಿಸಿಲ್ಲ ಎನ್ನುವ ಅಸಮಾಧಾನ ಬಿಜೆಪಿ ಹೈಕಮಾಂಡ್ಗೆ ಇದೆಯಂತೆ. ಇನ್ನು ಯತ್ನಾಳ್ ನೇತೃತ್ವದಲ್ಲಿ ಮಾತ್ರ ಅಹೋರಾತ್ರಿ ಧರಣಿ ನಡೆದಿದ್ದು, ಅದರಲ್ಲಿ ಶೋಭಾ ಕರಂದ್ಲಾಜೆ ಕೂಡ ಭಾಗಿಯಾಗಿದ್ರು. ಅಲ್ಲದೆ ಈಗ ಯತ್ನಾಳ್ ನೇತೃತ್ವದಲ್ಲಿ ಹಳ್ಳಿಗಳಿಗೆ ಹೋಗಿ ಜನಾಭಿಪ್ರಾಯ ಮೂಡಿಸಲು ಪ್ರಯತ್ನ ನಡೆಯುತ್ತಿದೆ. ಇದೇ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಕೂಡ ಈ ಯಾತ್ರೆಯ ವಿಚಾರದಲ್ಲಿ ಸೈಲೆಂಟ್ ಆಗಿದೆ ಎನ್ನಲಾಗುತ್ತಿದೆ.
ಇನ್ನು ಡಿಸೆಂಬರ್ 4ರಿಂದ 3 ದಿನಗಳ ಕಾಲ 3 ದಿನ 3 ತಂಡಗಳಿಂದ ಪ್ರವಾಸ ಮಾಡಲಿದೆ ಬಿಜೆಪಿ ಅಧಿಕೃತ ಟೀಮ್. ಅಧಿವೇಶನಕ್ಕೂ ಮುನ್ನ ಪ್ರವಾಸಕ್ಕೆ ಬಿಜೆಪಿ ತಯಾರಿ ಮಾಡಿಕೊಳ್ಳುತ್ತಿದೆ. ಇದರ ನಡುವೆ ರೆಬೆಲ್ಸ್ ಯಾತ್ರೆ, ವಿಜಯೇಂದ್ರ ಆಪ್ತರ ದಾವಣಗೆರೆ ಸಮಾವೇಶದ ಪ್ಲಾನ್ ಇವೆಲ್ಲವೂ ಪಕ್ಷಕ್ಕೆ ಪದೇ ಪದೇ ಮುಜುಗರ ಮಾಡ್ತಿರೋದಂತೂ ಖಚಿತ. ಪಕ್ಷದಲ್ಲಿ ಇಷ್ಟೆಲ್ಲ ಆಗ್ತಿದ್ರು ಹೈಕಮಾಂಡ್ ಮಾತ್ರ ಸೈಲೆಂಟ್ ಆಗಿರೋದ್ರ ಅರ್ಥವೇನು ಎನ್ನುವುದು ಬಿಜೆಪಿ ನಾಯಕರನ್ನು ಕಾಡುತ್ತಿರುವ ನಿಗೂಢ ಪ್ರಶ್ನೆಯಾಗಿಯೇ ಉಳಿದಿದೆ. Bureau report, News18.
ಯಾವುದೇ ರಾಜಕೀಯ ಪಕ್ಷದಲ್ಲಿ ಪಕ್ಷದ ಅಧ್ಯಕ್ಷರ ಪರ ಇರುವಂಥವ್ರು ಅಥವಾ ಪಕ್ಷದ ಅಧ್ಯಕ್ಷರ ವಿರುದ್ಧ ಇರುವಂಥವ್ರು ಇವರು ಪ್ರತ್ಯೇಕ ಪ್ರತ್ಯೇಕವಾಗಿ ಸಭೆ ಮಾಡೋದಕ್ಕೆ ಆರಂಭ ಮಾಡಿದ್ರು ಅಂತೇಳಿ ಆದರೆ ಅದು ಪರವಾಗಿನೇ ಮಾಡುವಂಥವ್ರು ಆಗಿರ್ಬೋದು, ವಿರುದ್ಧವಾಗಿಯೇ ಮಾಡುವಂಥದ್ದೇ ಆಗಿರ್ಬೋದು. ಇವ್ಯಾವುದು ಕೂಡ ಪಕ್ಷಕ್ಕೆ ಒಳ್ಳೆಯದು ಮಾಡುವಂಥ ಕೆಲಸ ಆಗಿರೋಕ್ಕೆ ಚಾನ್ಸ್ ಇದೆ. ಈಗ ದಾವಣಗೆರೆಯಲ್ಲಿ ಒಂದು ಸಮಾವೇಶವನ್ನು ಮಾಡಬೇಕು, ಆ ಮೂಲಕವಾಗಿ ವಿಜಯೇಂದ್ರ ಅವರಿಗೆ ಬಲ ತುಂಬಿಸಬೇಕು ಅಂತೇಳಿ ಅವರ ಆಪ್ತ ಬಳಗದವರು ನಿರ್ಧಾರವನ್ನು ಮಾಡ್ಕೊಂಡಿದ್ದಾರೆ. ಆ ರೀತಿಯಾದಂಥ ಚರ್ಚೆಗಳು ಶುರುವಾಗಿದ್ದಾವೆ. ನೋಡಬೇಕು, ಈಗ ಇವರ ಯಾತ್ರೆಗೇ ಯಾವುದೇ ರೀತಿಯಂಥ ಅಬ್ಜೆಕ್ಷನ್ಸನ್ನು ಹೈಕಮಾಂಡಿಂದ ಬಂದಿಲ್ಲ ಅಂತ ಹೇಳಿದಾಗ ನಾವು ದಾವಣಗೆರೆಯಲ್ಲಿ ಸಮಾವೇಶ ಮಾಡಿದರೂ ಕೂಡ ಯಾವುದೇ ಅಬ್ಜೆಕ್ಷನ್ ಬರೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂತಹ ಧೋರಣೆಯಲ್ಲಿ BJP ನಾಯಕರಿದ್ದಾರೆ, ವಿಜಯೇಂದ್ರ ಅವರ ಆಪ್ತರಿದ್ದಾರೆ. ಇದು ಎಲ್ಲಿವರೆಗೆ ಹೋಗುತ್ತೆ, ಈ ಕೆಸರೆರಚಾಟ ಏನೇನು ಆಗುತ್ತೆ ಅನ್ನುವಂಥದ್ದನ್ನ ನೋಡಬೇಕಿದೆ. ಇನ್ನು ದೆಹಲಿಗೆ ಹೊರಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ. DK Shivakumar already ದೆಹಲಿಗೆ ಹೋಗಿದ್ದಾರೆ. ಇಬ್ಬರು ಕಳಪೆಗಳಿಗೆ ಗೇಟ್ ಪಾಸ್ ಕೊಡುವಂಥದ್ರ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನೇನು ಮಾಡೋರು ಇದ್ದಾರೆ ದೆಹಲಿಗೆ ಹೋಗಿ ಅನ್ನೋದು ನಿಮಗೆ ಹೇಳ್ತೀನಿ. ನಿನ್ನೆ DK Shivakumar ಅವರು, ನಾಳೆ CM Siddaramaiah Delhi ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರಿ ಕಾರ್ಯಕ್ರಮಕ್ಕಾಗಿ DK ಅವರು ಹೋಗಿದ್ರೆ CWC ಸಭೆಗಾಗಿ ಸಿದ್ದರಾಮಯ್ಯ ಅವರು ಭೇಟಿಯನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಹೈಕಮಾಂಡ್ ನಾಯಕರನ್ನು ಪ್ರತ್ಯೇಕವಾಗಿ ಭೇಟಿಯಾಗಲಿದ್ದಾರೆ ನಾಯಕರುಗಳು. ಅಲ್ಲಿ ಬಹಳಷ್ಟು ಚರ್ಚೆಗಳು ಆಗುವಂತಹ ನಿರೀಕ್ಷೆ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ತಳಮಳ ಸೃಷ್ಟಿಸಿರುವಂತಹ ನಾಯಕರ ದೆಹಲಿ ಭೇಟಿ, ಯಾಕಂದರೆ ಅವರು ದೆಹಲಿಗೆ ಹೋಗೋಕ್ಕೆ ಮುಂಚಿತವಾಗಿಯೇ ಬೆಂಗಳೂರಲ್ಲಿ ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮಾತನಾಡ್ತಾನೆ DK Shivakumar ಅವರು ಒಂದು ಮಾತನ್ನು ಹೇಳಿದ್ದಾರೆ. ಒಂದು ರೀತಿಯಿಂದ ಹುಳ ಬಿಡೋ ಕೆಲಸ ಅಂತ ಹೇಳ್ತೀವಲ್ಲ, ಅಂಥ ಕೆಲಸವನ್ನು DK Shivakumar ಅವರು ಆರಂಭಿಸಿದ್ದಾರೆ. ಯಾರನ್ನ ಅಂದರೆ ಇದರಲ್ಲಿ ಈಗ ಮಂತ್ರಿಗಳನ್ನು ಬದಲಾವಣೆ ಮಾಡುವಂತಹ ಸಾಧ್ಯತೆ, ಈ ಎಲ್ಲ ವಿಚಾರಗಳ ಬಗ್ಗೆ ಪ್ರಸ್ತಾಪ ಆಗಿದೆ. ಹೀಗಾಗಿ ಡವಡವ ಕೂಡ ಶುರುವಾಗಿದೆ, ತಳಮಳ ಜೋರಾಗಿದೆ. ಡಿಸೆಂಬರ್ ಕ್ರಾಂತಿಯೋ ಅಥವಾ ಸಂಕ್ರಾಂತಿ ಬೆಳವಣಿಗೆಯೋ ಅನ್ನೋದ್ರ ಬಗ್ಗೆಯೂ ಕೂಡ ಕುತೂಹಲ ಇದ್ದೇ ಇದೆ. ಡಿಸೆಂಬರ್ನಲ್ಲೇ ಇವೆಲ್ಲ ಆಗೋಗ್ಬಿಡುತ್ತಾ ಅಥವಾ ಸಂಕ್ರಾಂತಿ ಬಳಿಕ ಏನಾದರೂ ಬೆಳವಣಿಗೆ ನಡೆಯುತ್ತಾ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. ಅದು ಆ ಕುತೂಹಲಕ್ಕಿಂತ ಹೆಚ್ಚಾಗಿ ಕೆಲವರಿಗೆ ಗಾಬರಿ ಕೂಡ ಇದೆ. ಯಾಕಂದರೆ ಮಂತ್ರಿ ಸ್ಥಾನ ಗಳಿಸೋದು ಒಂದು ಹೆಮ್ಮೆ, ಆದರೆ ಅದರಿಂದ ಸಡನ್ನಾಗಿ ತೆಗೆದು ಹಾಕೋದಿದೆಯಲ್ಲ ಮಧ್ಯದಲ್ಲಿ, ಅದು ಕಳಪೆ ಅನ್ನುವಂತಹ ಕಾರ್ಡ್ ಕೊಟ್ಟ ಹಾಗೆ, ಕಳಪೆ ಕಾರ್ಡ್ ಕೊಡ್ತಾರಲ್ಲ ಹಾಗೇನೆ ಇದು ಕೂಡ ಆಗತ್ತೆ ಅನ್ನುವಂಥದ್ದು. ಇವರಲ್ಲಿ ಉತ್ತಮ ಅನ್ನುವಂಥ ಕಾರ್ಡ್ ಯಾರು ಕೊಡೋದಿಲ್ಲ, ಆದರೆ ಕಳಪೆ ಅನ್ನುವಂಥದ್ದಂತೂ ರೀಶಫಲ್ಗಳ ಸಂದರ್ಭದಲ್ಲಿ ಸಿಗುತ್ತೆ. ಇನ್ನು ದೆಹಲಿ ಸಸ್ಪೆನ್ಸ್ನಲ್ಲಿ ಇರುವಂತಹ ಬಹಳ ಮುಖ್ಯವಾಗಿರುವಂತಹ ವಿಚಾರಗಳನ್ನು ನಾವು ಗಮನಿಸ್ತಾ ಹೋದರೆ ಸಚಿವ ಸಂಪುಟ ಪುನರ್ರಚನೆ ಸಾಧ್ಯತೆ ಇದ್ದೇ ಇದೆ. ಸಚಿವ ಸಂಪುಟಕ್ಕೆ ಪುನರ್ರಚನೆಯನ್ನು ಮಾಡಬೇಕು, ಸರ್ಜರಿ ಮಾಡಬೇಕು. ಸಿದ್ದರಾಮಯ್ಯನವರು ಆಲ್ರೆಡಿ ಒಂದು ಮಾತನ್ನ ಹೇಳಿದ್ದಾರೆ. ಏನು, ನಾಗೇಂದ್ರ ಅವರನ್ನ ಆದಷ್ಟು ಬೇಗನೆ ನಾವು ಸಂಪುಟಕ್ಕೆ ಸೇರಿಸ್ಕೊಳ್ತೀವಿ ಅಂತ ಹೇಳಿದ್ದಾರೆ. ನಾಗೇಂದ್ರ ಅವರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಳೋ ಕೇವಲ ಒಬ್ಬರನ್ನೇ ಸೇರಿಸ್ಕೊಳ್ತಾರೋ ಅಥವಾ ಇನ್ನೊಂದಿಷ್ಟು ಜನರನ್ನ ತೆಗೆದು ಸೇರಿಸ್ಕೊಳ್ತಾರೋ ಅನ್ನುವಂಥ ಪ್ರಶ್ನೆ ಇದೆ. ಹೀಗೆ ಸಂಪುಟ ಪುನರ್ರಚನೆ ಆಗ್ಬೋದು. ಎರಡನೇದು, ಅಸಮರ್ಥ ಸಚಿವರಿಗೆ ಕೊಕ್ ಕೊಡುವಂಥದ್ದು. ಅಂದರೆ ಸಂಪುಟ ಪುನರ್ರಚನೆ ಅಂತ ಹೇಳಿದಾಗಲೇ ಒಂದು ಪಟ್ಟಿ ರೆಡಿ ಆಗಬೇಕಾಗುತ್ತೆ, ಯಾರನ್ನೆಲ್ಲ ಕೈ ಬಿಡಬೇಕು, ಯಾವ ಕಾರಣಕ್ಕಾಗಿ ಕೈ ಬಿಡಬೇಕು, ಆದರೆ ಒಂದಿಷ್ಟು ಮಾನದಂಡಗಳನ್ನು ಫಿಕ್ಸ್ ಮಾಡ್ತಾರೆ. ಅದರಲ್ಲಿ ಪಕ್ಷಕ್ಕಾಗಿ ಕಾಂಟ್ರಿಬ್ಯೂಷನ್ನು, ಸರ್ಕಾರದ ಇಮೇಜ್ಗೆ ಕಾಂಟ್ರಿಬ್ಯೂಷನ್ನು, ವೈಯಕ್ತಿಕವಾಗಿ ಮಾಡಿರುವಂಥ ಕೆಲಸಗಳು ಎಷ್ಟಿದ್ದಾವೆ, ಪರ್ಫಾರ್ಮೆನ್ಸ್ ಆಧಾರದ ಮೇಲೂ ಕೂಡ ಮಾಡ್ತಾರೆ. ಹಿರಿಯ ಮತ್ತು ಸಮರ್ಥರಿಗೆ ಜವಾಬ್ದಾರಿಯನ್ನು ನೀಡುವಂಥದ್ದು, ಹಿರಿಯರು ಮತ್ತು ಸಮರ್ಥರಿಗೆ ಜವಾಬ್ದಾರಿಯನ್ನು ನೀಡಿ ಒಂದು ಬ್ಯಾಲೆನ್ಸನ್ನು ಸೃಷ್ಟಿ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದು ಸಲ ಕೆಲವು ನಾಯಕರುಗಳು ಹಿರಿಯರಿದ್ದಾರೆ, ಅವ್ರನ್ನ ಹೊರಗಡೆ ಕೂರಿಸಿರ್ತಾರೆ, ಮಂತ್ರಿಗಳು ಮಾಡಿರೋದಿಲ್ಲ, ಅದರಿಂದಾಗಿ ಅನವಶ್ಯಕವಾದಂತಹ ಕಿರಿಕಿರಿಯನ್ನು ಮಾಡ್ತಾ ಇರ್ತಾರೆ. ಆ ಕಿರಿಕಿರಿ ತಪ್ಪಿಸುವಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ. ಇನ್ನು ಹೈ ಸಿಗ್ನಲ್ ಸಿಕ್ಕರೆ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಪುನರ್ರಚನೆಯ ಸಾಧ್ಯತೆಯೂ ಕೂಡ ಇದ್ದೇ ಇದೆ ಅಂತೇಳಿ ಹೈಕಮಾಂಡ್ನಿಂದ ಒಂದು ವೇಳೆ ಸಿಗ್ನಲ್ ಸಿಕ್ತು ಅಂತೇಳಿ ಆದರೆ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಸಂಪುಟದ ಪುನರ್ರಚನೆ ಆಗಬಹುದು. ಅಂದರೆ ಕ್ಯಾಬಿನೆಟ್ ರಿಷಫಲನ್ನು ಮಾಡುವಂಥ ಕೆಲಸವನ್ನು ಮಾಡ್ಬೋದು. KPCC ಅಧ್ಯಕ್ಷರ ಬದಲಾವಣೆ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಯಾಕಂದರೆ DK Shivakumar ಬಹಳ ಹಿಂದೆ ಒಂದು ಮಾತನ್ನು ಹೇಳಿದ್ದಾರೆ, ಇನ್ನೊಂದು ಸ್ವಲ್ಪ ದಿವಸಗಳಲ್ಲಿ ಎಲ್ಲ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳಿದರು. ಹೀಗಾಗಿ ನಿಜಕ್ಕೂ DK Shivakumar ಅವರು ಈ ಹಂತದಲ್ಲೂ ಅಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ಬಯಸ್ತಾ ಇರ್ತಾರೆ. ಆದರೆ DKಶಿ ಬದಲು ಬೇರೊಬ್ಬರಿಗೆ ಅವಕಾಶ ಮಾಡಿಕೊಟ್ರೆ ಒಳ್ಳೆಯದು ಈ ಹಂತದಲ್ಲಿ. ಯಾಕಂದರೆ ಮುಂದಿನ 3 ವರ್ಷಗಳ ಅವಧಿ ಇದೆ. ಆ ಸಂದರ್ಭದಲ್ಲಿ ಅವರ ನೇತೃತ್ವದಲ್ಲೂ ಕೂಡ ಸಂಘಟನೆಯನ್ನು ಒಂದು ಸ್ವಲ್ಪ ಬಲಪಡಿಸ್ಕೊಂಡು ನಂತರ ಚುನಾವಣೆಗೆ ಹೋಗ್ಬೋದು, ಹೊಸ ಐಡಿಯಾ ಶೇರಿಂಗ್ ಆಗುತ್ತೆ ಅಂತ ಹೇಳಿ DKಶಿ ಬದಲು ಬೇರೊಬ್ಬರಿಗೆ ಅವಕಾಶವನ್ನು ಕಲ್ಪಿಸ್ಬೋದು ಅಂತ ಹೇಳುವಂಥದ್ದು. ಅತೃಪ್ತ ಹಿರಿಯರಿಗೆ ದೊಡ್ಡ ಜವಾಬ್ದಾರಿಯನ್ನು ಕೊಡುವ ವಿಚಾರದಲ್ಲೂ ಕೂಡ ಚರ್ಚೆಗಳು ನಡೀತಾ ಇದೆ. ಅತೃಪ್ತ ಹಿರಿಯರಿಗೆ ದೊಡ್ಡ ಜವಾಬ್ದಾರಿಯನ್ನು ಕೊಡಬೇಕು ಅಂತೇಳಿ ಗ್ಯಾರಂಟಿಯ ಗುಣಗಾನ ವಿಚಾರ ಇದ್ದೇ ಇದೆ. ಗ್ಯಾರಂಟಿ ಹೇಗೆ ಸಕ್ಸಸ್ ಆಗಿದೆ ಕರ್ನಾಟಕದಲ್ಲಿ, ನಮಗೆ ಅದು ಹೇಗೆ ರಿಸಲ್ಟ್ ಆಗಿಯೂ ಕೂಡ ನಮಗೆ ಸಿಕ್ಕಿದೆ ಅನ್ನುವಂಥ ವಿಚಾರವನ್ನು ಮತ್ತು ಇದಕ್ಕೆ ಪೂರಕವಾಗಿ ಸರ್ಕಾರ ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದೆ ಅನ್ನೋಂಥದ್ದನ್ನ ಹೈಕಮಾಂಡ್ನವ್ರಿಗೆ ವಿವರಿಸ್ಬೋದು. ಉಪಚುನಾವಣೆಯನ್ನು ಗೆಲ್ಲಿಸಿದ್ದೇ ಗ್ಯಾರಂಟಿ ಅನ್ನುವಂತಹ ವರದಿಯೂ ಕೂಡ ದೆಹಲಿಗೆ ತಲುಪುತ್ತೆ. ಆ ಮೂಲಕವಾಗಿ ದೆಹಲಿ ನಾಯಕರುಗಳಿಗೆ ವಿವರಣೆಯನ್ನು ಕೊಡಬಹುದು, ನೋಡಿ ಇದು ನಮಗೆ ಹೆಲ್ಪ್ ಮಾಡಿದೆ ಅಂತೇಳಿ. ಇನ್ನು ಗ್ಯಾರಂಟಿ ಗೊಂದಲದ ವಿಚಾರದ ಬಗ್ಗೆ ಕೂಡ ಪ್ರಸ್ತಾಪ ಆಗ್ಬೋದು. ಕೆಲವು ಶಾಸಕರು ವ್ಯಕ್ತಪಡಿಸಿರುವಂತಹ ಗೊಂದಲಗಳಿದಾವಲ್ಲ, ಕೆಲವು ಗ್ಯಾರಂಟಿ ನಿಲ್ಲಿಸಿದ್ರೆ ಒಳ್ಳೆಯದು, ಅದರಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಗ್ಯಾರಂಟಿನೇ ಅಭಿವೃದ್ಧಿಗೆ ಅಡ್ಡಗಾಲು, ಈ ರೀತಿಯಾದಂತಹ ಗೊಂದಲಗಳ ವಿಚಾರದಲ್ಲೂ ಕೂಡ ಒಂದು ಸ್ಪಷ್ಟತೆಯನ್ನು ಕೊಡುವಂಥ ಕೆಲಸ ಮಾಡೋದು. ನಾಲ್ಕನೇದಾಗಿ, ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಕೈಗೊಳ್ತಾ ಇರುವಂತಹ ವಿಚಾರದ ಬಗ್ಗೆ ಕೂಡ ಸಿದ್ದರಾಮಯ್ಯನವರು ಅನುಮತಿಯನ್ನು ಕೇಳ್ಬೋದು. ದೇವೇಗೌಡರಿಗೆ ಅಹಿಂದ ಸಂದೇಶವನ್ನು ನಾವು ರವಾನೆ ಮಾಡಲೇಬೇಕಿದೆ, ಯಾವ ಕಾರಣಕ್ಕಾಗಿ ಅನ್ನೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡೋದು. ಯಾಕಂದರೆ ಇತ್ತೀಚಿನ ಎಲೆಕ್ಷನ್ಗಳಲ್ಲಿ ಬಹಳ ಕ್ಲಿಯರ್ ಆಗಿ ಅಹಿಂದ ವರ್ಗಗಳು ಕಾಂಗ್ರೆಸ್ನ ಬೆನ್ನಿಗೆ ನಿಂತಿರುವಂಥದ್ದು ಗೋಚರಿಸ್ತಾ ಇದೆ. ಇದು ಹೇಗೆ JDS ಅನ್ನು ಕೂಡ ವೀಕ್ ಮಾಡ್ತಾ ಇದೆ ಅನ್ನುವಂಥ ವಿಷಯವನ್ನು ಕೂಡ ಹೇಳ್ಬೋದು. ಸರ್ಕಾರವನ್ನು ಕಿತ್ತೊಗಿತೀನಿ ಅಂದಂಥವ್ರಿಗೆ ಟಕ್ಕರ್ ಕೊಡಬೇಕಾದ ಅನಿವಾರ್ಯತೆಯನ್ನು ಅಥವಾ ಅವಶ್ಯಕತೆಯನ್ನು ತಿಳಿಸುವಂತಹ ಕೆಲಸವನ್ನು ಕೂಡ ಸಿದ್ದರಾಮಯ್ಯನವರು ಮಾಡಬಹುದು ಅನ್ನುವಂತಹ ನಿರೀಕ್ಷೆ ಇದ್ದೇ ಇದೆ. ಈ ವಿಚಾರದಲ್ಲಿ ದೆಹಲಿ ಭೇಟಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ಇಲ್ಲ, ಇದು ತ್ಯಾಗ ಈಜಿ ಇದೇನು ಹೈಕಮಾಂಡ್ ಹೇಳೋ ತ್ಯಾಗ. ಇನ್ನೂ 10 ಪಂಚಾಯತಿ ಬೇರೆ, ಅವನು 6 ಜನ ತೊಗೊಂಡು ಗೋವಾಕ್ಕೆ ಹೋಗ್ತಾನ, ಈ ಕಡೆ ಕೇರಳಕ್ಕೆ ಹೋಗ್ತಾನ, ಅವ್ನು ಹಿಡಿದ ಕಷ್ಟ. ಇಲ್ಲೇ ನಾವೇ ಯಾರು ಇದೈತಿ. ಡೆಲ್ಲಿಯಿಂದ ಲಿಸ್ಟ್ ಬಂದ್ರೆ ಮುಗಿದೋದ್ ಕತೆ. ಮನೆ ಖಾಲಿ ಮಾಡ್ಕೊಂಡು ಹೋಗೋದಷ್ಟೇ. ಡೆಲ್ಲಿನ ಫೈನಲ್. ಈಗ ಅಧ್ಯಕ್ಷ ಇಳಿಸ್ಲಿಕ್ಕೆ ಯಾಕೆ ಹೋಗಲ್ಲ ಅಂದ್ರೆ ಅವನ ಜೋಡಿ ಅರ್ಧಕ್ಕಿಂತ ನಂಬರ್ ಹಿಡ್ಕೊಂಡು ಕೂತಿರ್ತಾನ ಅವನು. MLA ಹಿಡ್ರು ಕೇಳಲ್ಲ, ಮಂತ್ರಿ ಹಿಡ್ರು ಕೇಳಲ್ಲ ಅವನು. ಎಲ್ಲರ ಪ್ರವಾಸಕ್ಕೆ ಹೋಯ್ತಾನ ಅವನು. ಅವನ ಕಷ್ಟ. ಮಂತ್ರಿ ಇಳಿಸೋದೇನ ಕಷ್ಟದ ಕೆಲಸ.
ಇನ್ನು ಹಾಗಾದರೆ ಯಾರನ್ನ ಕಳಪೆಗಳು ಅಂತೇಳಿ ಹೊರಗಡೆ ಕಳಿಸ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಹೊರಗಡೆ ಕಳಿಸ್ಬೋದು ಅನ್ನುವಂತಹ ಪಟ್ಟಿಯನ್ನು, ಇದು ಕಾಂಗ್ರೆಸ್ನಲ್ಲಿ ಓಡಾಡ್ತಾ ಇರುವಂತಹ ಪಟ್ಟಿ, ಕಾಂಗ್ರೆಸ್ನಲ್ಲಿ ಚರ್ಚೆಯಲ್ಲಿರುವಂತಹ ಪಟ್ಟಿ ಇದು. RB Timmapur ಅಬಕಾರಿ ಇಲಾಖೆ ಸಚಿವರು, 700 ಕೋಟಿ ಹಗರಣದ ಆರೋಪವೂ ಕೂಡ ಇವರ ವಿರುದ್ಧ ಇದೆ. ಆಲ್ರೆಡಿ ಅಬಕಾರಿ ಇಲಾಖೆ ಸಚಿವರ ವಿರುದ್ಧ ಮದ್ಯದಂಗಡಿಗಳ ಮಾಲೀಕರುಗಳು ತೊಡೆ ತಟ್ಟಿದ್ರು, ಪ್ರತಿಭಟನೆ ಕರೆ ಕೊಟ್ಟಿದ್ರು, ಹೋರಾಟದ ಎಚ್ಚರಿಕೆ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ಅದನ್ನು ತಡೆದು ನಿಲ್ಲಿಸಿದ್ರು. ಹೀಗಾಗಿ RB Timmapur ಅವರನ್ನ ಕೈ ಕೊಡುವಂತಹ, ಅಂದರೆ ಕ್ಯಾಬಿನೆಟ್ ಇಂದ ಕೈ ಬಿಡುವ ಸಾಧ್ಯತೆ ಇದೆ. ಮಧು ಬಂಗಾರಪ್ಪ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಇಲಾಖಾವಾರು ಕಳಪೆ ಸಾಧನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಮಾನದಂಡ. ಇದರ ಬಗ್ಗೆ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಯಲ್ಲಿದೆ. ಡಿ ಸುಧಾಕರ್ ಸಾಂಖ್ಯಿಕ ಸಚಿವರು ಇಲಾಖೆ ಅಭಿವೃದ್ಧಿಯಲ್ಲಿ ವಿಫಲರಾಗಿದ್ದಾರೆ ಮತ್ತು ಅವರು ಮಂತ್ರಿಗಳಾಗಿದ್ದಾರೋ ಇಲ್ಲೋ ಅಂತ ಹೇಳಿಕೊಂಡು ಅವ್ರಿಗೆ ಬಿಟ್ಟರೆ ಬೇರೆ ಜನರಿಗೆ ಅಷ್ಟಾಗಿ ಗೊತ್ತಾದಂತೆ ಇಲ್ಲ. ಯಾಕಂದರೆ ಕರ್ನಾಟಕದ ಜನರಿಗೆ ಬಹಳ ಮಾಹಿತಿಯನ್ನು ಸಾಂಖ್ಯಿಕ ಸಚಿವರುಗಳಿಂದ ಯಾವುದೇ ಅಂಕಿ ಸಂಖ್ಯೆ ಸಿಗ್ತಾ ಇಲ್ಲ. KH Muniyappa ಅವರು ಆಹಾರ ಮತ್ತು ನಾಗರಿಕ ಇಲಾಖೆ ಸಚಿವರು ಹೊಸಬರಿಗೆ ಮಣೆ ಹಾಕುವಂಥ ಉದ್ದೇಶದಿಂದ ಅಥವಾ ಅವರ ಮಗಳಿಗೆ ಮಣೆ ಹಾಕುವಂಥ ಉದ್ದೇಶದಿಂದ, ಹೊಸ ಪೀಳಿಗೆಗೆ ಮಣೆ ಹಾಕುವ ಉದ್ದೇಶದಿಂದ ಅವರನ್ನು ಕೈ ಬಿಡಬಹುದು ಅಂತೇಳಿ. ಇನ್ನು NS Bosaraju ಸಣ್ಣ ನೀರಾವರಿ ಇಲಾಖೆ ಖಾತೆ ಇಲಾಖಾವಾರು ಕಳಪೆ ಸಾಧನೆ, ಈ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ರಹೀಂ ಖಾನ್ ಪೌರಾಡಳಿತ ಖಾತೆ ಸಚಿವರು ಹೊಸಬರಿಗೆ ಮಣೆ ಹಾಕುವಂಥ ಉದ್ದೇಶದಿಂದ ಮತ್ತು ಇವರು ಕೂಡ ಅಷ್ಟೇ ಕೆಲಸ ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಸ್ಪಷ್ಟತೆ ಇದ್ದಂಗೆ ಕಾಣ್ತಾ ಇಲ್ಲ. ಡಾಕ್ಟರ್ MC Sudhakar ಅವರು ಉನ್ನತ ಶಿಕ್ಷಣ ಇಲಾಖೆಯ ಸಚಿವರು, ದೊಡ್ಡ ಖಾತೆಯಲ್ಲಿದ್ದಾರೆ. ಆದರೆ ಇಲಾಖಾವಾರು ಹೇಳಿಕೊಳ್ಳುವಂಥ ಸಾಧನೆ ಸುಧಾಕರ್ ಅವರಿಂದ ಆಗಿಲ್ಲ ಅನ್ನುವಂಥ ಕಾರಣಕ್ಕೆ ಇವರ ಕುರ್ಚಿಗೂ ಆಪತ್ತಿದೆ ಅನ್ನುವಂಥದ್ದು ಕಾಂಗ್ರೆಸ್ ವಲಯದಲ್ಲಿ ಓಡಾಡ್ತಿರುವಂಥ ಮಾತು. ಹಾಗಾದರೆ ಯಾರು ಒಳಗಡೆ ಬರಬಹುದು, ಯಾರಿಗೆ ಅವಕಾಶ ಸಿಗಬಹುದು ಅನ್ನೋದನ್ನು ನೋಡಿದಾಗ ಎಂ ಕೃಷ್ಣಪ್ಪ ಅವರು ವಿಜಯನಗರದ ಶಾಸಕರು, ಅವರ ಹೆಸರು ಬಹಳ ಮುಖ್ಯವಾಗಿ ಕೇಳಿ ಬರ್ತಾ ಇದೆ. BK Hariprasad, ಒಂದು ವೇಳೆ ಮಧು ಬಂಗಾರಪ್ಪ ಅವರನ್ನು ತೆಗೆದ್ರೆ BK Hariprasad ಅವರಿಗೆ, ಇನ್ನು ಪುಟ್ಟರಂಗ್ ಶೆಟ್ಟಿ ಅವರಿಗೆ, ಚಾಮರಾಜನಗರದ ಶಾಸಕರಾಗಿರುವಂಥ ಪುಟ್ಟರಂಗ್ ಶೆಟ್ಟಿ ಅವರು ಅವರಿಗೆ, ಅಂದರೆ ಬೋಸರಾಜು ಬದಲಿಗೆ ಪುಟ್ಟರಂಗ್ ಶೆಟ್ಟಿ ಅವ್ರನ್ನ ಮಂತ್ರಿ ಮಾಡ್ಬೋದು. ಆದರೆ ಪರಿಷತ್ ಕೋಟಾದಲ್ಲಿ BK Hariprasad ಅವರು ಮಂತ್ರಿ ಆಗ್ಬೋದು ಅಂತೇಳಿ, ಒಕ್ಕಲಿಗರ ಕೋಟಾದಲ್ಲಿ ಕೃಷ್ಣಪ್ಪ ಅವರಿಗೆ ಅವಕಾಶ ಕೊಡ್ಬೋದು ಒಂದು ವೇಳೆ MC Sudhakar ಅವ್ರನ್ನ ಕೈ ಬಿಟ್ಟರೆ ಅಂತೇಳಿ. ಇನ್ನು ಬಿ ನಾಗೇಂದ್ರ ಅವ್ರಿಗೆ ಅದು ಹೇಗೂ ಖಾಲಿ ಉಳಿದಿರುವಂತಹ ಒಂದು ಸೀಟು, ಹಾಗಾಗಿ ತನ್ವೀರ್ ಸೇಠ್ ಅವರಿಗೆ ಸದ್ಯಕ್ಕೆ ಪಕ್ಷದ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ರಹೀಂ ಖಾನ್ ಬದಲಿಗೆ ಇವರನ್ನು ಮಾಡ್ಕೊಳ್ಬೋದು ಅಂತೇಳಿ. ಶಿವಲಿಂಗೇಗೌಡರ ಹೆಸರು ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ, ಆದರೆ ಅವ್ರಿಗೆ ಅವಕಾಶ ಸಿಗುತ್ತಾ ಇಲ್ಲೋ ಅಂತದ್ದು ನೋಡಬೇಕಿದೆ ಶಿವಲಿಂಗೇಗೌಡರ ಹೆಸರನ್ನ. ಇನ್ನು ರೂಪಾ ಶಶಿಧರ್ ಅಪ್ಪನ ಸ್ಥಾನಕ್ಕೆ ಮಗಳು KGF ಶಾಸಕಿಯವರನ್ನ ಮಂತ್ರಿ ಮಾಡ್ಬೋದು ಅಂತೇಳಿ. ಇನ್ನು ನರೇಂದ್ರ ಸ್ವಾಮಿಯವರು ಹಾಗೆಯೇ SC Balakrishna ಅವರ ಹೆಸರು ಕೂಡ ಮಂತ್ರಿಗಳಾಗುವ ಸಂಭಾವ್ಯರ ಸಾಲಿನಲ್ಲಿ ಓಡ್ತಾ ಇರುವಂಥದ್ದು. ಇದು ಇವತ್ತಿನ ಪಂಚಾಯಿತಿ. ನಮಸ್ಕಾರ.